ಈ ಒಂದು PCಗೆ ನಿಮ್ಮ ಸ್ಟ್ರಾಟಜಿಗಳೇ ಬೇರೆ ಇರ್ತವೆ, PSIಗೆ ಸ್ಟ್ರಾಟಜಿಗಳೇ ಬೇರೆ ಇರ್ತವೆ, FDಗೆ ಮತ್ತು SDಗೆ ಮತ್ತು KS ಇನ್ನಿತರ ಪರೀಕ್ಷೆಗಳೇನಾಗುತ್ತೆ ಅಂತಂದರೆ ಅಲ್ಲಿ ಸ್ಟ್ರಾಟಜಿಗಳೇ ಬೇರೆ ಇರ್ತವೆ. ಗುರಿ ಸ್ಪಷ್ಟವಿದ್ದಾಗ ಮಾತ್ರ ಏನಾಗುತ್ತೆ ಅಂದರೆ ನೀವು ಗುರಿನ ತಲುಪಬೋದು ಅಂತ ಹೇಳ್ತೀನಿ. ಇನ್ನೊಂದು ಎಕ್ಸಾಂಪಲ್, ಒಬ್ಬೊಬ್ಬರಿಗೆ ಏನಾಗಿರುತ್ತೆ ಅಂದರೆ ಹೈಟು 165 ಇರ್ತದೆ. ಸೊ ಇವ್ರು ಏನು ಮಾಡ್ತಾರೆ, ಇಲ್ಲ ನಾನು ಪೊಲೀಸ್ ಆಗ್ತೀನಿ, ದಯವಿಟ್ಟು ಇಂಥ ಕನಸನ್ನು ಕಾಣಕ್ಕೆ ಹೋಗ್ಬೇಡಿ. ನೀವು ಕಾಣಗಳು ಯಾವ ಒಂದು ಪುಸ್ತಕಗಳನ್ನ ಓದ್ತೀರಿ ಅನ್ನೋದ್ರ ಮೇಲೆ ನಿಮ್ಮ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಅಥವಾ ನಿಮ್ಮ ಒಂದು ಯಶಸ್ಸು ನಿರ್ಧಾರ ಆಗುತ್ತೆ. ಒಂದು ಕಾನ್ಸೆಪ್ಟನ್ನು ಕ್ಲಿಯರ್ ಮಾಡಿಕೊಂಡು ನೀವೇನು ಮಾಡಿ ಅಂತಂದರೆ ನಿಮ್ಮ ಒಂದು ಸ್ಟಡಿನ ಕಂಟಿನ್ಯೂ ಮಾಡ್ತಾ ಹೋಗಿ ಅಂತ ಹೇಳಿ. ಸರ್ ನಮ್ಮದು ಸಂಪೂರ್ಣವಾಗಿ ಟೈಮನ್ನೇ ಓದೋದಕ್ಕೆ ಕೊಟ್ಟಿದ್ದೆ, ಮತ್ತೆ ಸರ್ ನಮಗೆ ಟೈಮ್ ಟೇಬಲ್ ಅಂತಂದರೆ ಹೌದು, ಡೈಲಿ ಬರೀ GKನ ಓದ್ತೀನಿ ಸರ್ ಅಂತಂದರೆ ಆಗೋದಿಲ್ಲ. ಇದ್ರ ಜೊತೆಗೆ ನಿಮ್ಮ ಕರೆಂಟ್ ಅಫೇರ್ಸನ್ನು ಕೂಡ ಓದ್ಕೋಬೇಕು, ಹಾಗೆ ಮೆಂಟಲ್ ಎಬಿಲಿಟಿ ಕೂಡ ಪ್ರಾಕ್ಟೀಸ್ ಮಾಡ್ಕೋದು. ಸೊ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ರೋಲನ್ನು ಪ್ಲೇ ಮಾಡೋದು ಟೈಮ್ ಟೇಬಲ್. ಯಾರು ಯಾವ ರೀತಿಯಾಗಿರ್ತಕ್ಕಂಥ ಟೈಮ್ ಟೇಬಲನ್ನು ಹಾಕೋತೀರಿ ಅವರು ಆ ರೀತಿಯಾದಂಥ ಸಕ್ಸಸ್ಸನ್ನು ಪಡಿತೀರಿ ಅಂತ ಹೇಳ್ತಾರೆ. ಅದಕ್ಕಾಗಿ ರಿವಿಷನ್ ಏನಂತಂದರೆ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಸ್ಪರ್ಧಾತ್ಮಕ ಪರೀಕ್ಷೆನ ತೆಗೆದುಕೊಂಡಾಗ. ಮಾಡೆಲ್ ಟೆಸ್ಟ್ಗಳನ್ನ ಮನೆಯಲ್ಲೇ ಕೂತು ಕೂಡ ಅಟೆಂಡ್ ಮಾಡ್ಬೋದು ಅಂತ ಹೇಳಿ ಯಾವುದೇ ದಿನ ಓದಬೇಕು, ಇನ್ನೂ ಏನು ಓದಬೇಕು, ಸೊ ಅವುಗಳೆಲ್ಲವೂ ಕೂಡ ನಿಮ್ಗೆ ಡಿಸೈಡ್ ಆಗೋದು ಎಲ್ಲಿ ಅಂತ. ಸೊ ಇವತ್ತು ಓದಿರ್ತೀರ, ನಾಳೆ ಓದಲ್ಲ, ನಾಡ್ದು ಓದಲ್ಲ, ಮತ್ತು ನಾಡ್ದು ಓದ್ತೀರ. ಸೊ ಈ ರೀತಿ ಆಗಬಾರ್ದು. ಸೊ ಯಾವುದೋ ಒಂದು ಎಕ್ಸಾಮನ್ನು ಬರೆದಿರ್ತೀರ, ಆಗಲಿಲ್ಲ, ಅದನ್ನು ಬಿಟ್ಬಿಟ್ಟು ಬೇರೆ ಎಕ್ಸಾಮನ್ನು ಬರೆಯೋದು. ಸೊ ಆ ರೀತಿ ಮಾಡಬೇಡಿ. ಒಂದು ಎಲ್ಲಿವರೆಗೂ ಸಿಗೋದಿಲ್ಲ ಅಲ್ಲಿವರೆಗೂ ಕೂಡ ನೀವು ಪ್ರಯತ್ನ ಮಾಡ್ತಾ ಹೋಗಿ ಅಂತ ಹೇಳ್ತೀನಿ ಸ್ನೇಹಿತರೆ. ನಮಸ್ಕಾರ ಎಲ್ರಿಗೂ, ತಮಗೆಲ್ಲರಿಗೂ Spardha Kalagni YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನು ಮಹಾಂತೇಶ್ ಇಟ್ಟಣಗಿ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಮನೆಯಲ್ಲೇ ಕುಳಿತು ಸ್ಟಡಿ ಮಾಡಿ ಸ್ಪರ್ಧಾತ್ಮಕ ಪರೀಕ್ಷೆನ ಯಾವ ರೀತಿ ಪಾಸ್ ಮಾಡಬೇಕೆಂಬುದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋ ಇರ್ತದೆ. ಸ್ನೇಹಿತರೆ, ವಿಡಿಯೋನ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಈಗಾಗಲೇ Spardha Kalagni ಆ್ಯಪ್ ಕೂಡ ಪ್ರಾರಂಭ ಮಾಡಿದ್ವಿ. ಸೊ ಈ ಒಂದು ಆ್ಯಪ್ನಲ್ಲಿ ನಿಮಗೆ NCERT 6ರಿಂದ ಹಿಡಿದು 10thವರೆಗಿನ ಪುಸ್ತಕಗಳು ಕನ್ನಡ ಮಾಧ್ಯಮದಲ್ಲಿ, ಹಾಗೆ DSERT ಆಗಿರ್ಬೋದು, ತೆಲಂಗಾಣ ಆಗಿರ್ಬೋದು, ತಮಿಳುನಾಡು ಆಗಿರ್ಬೋದು, ಹಾಗೆ ಮುಂಬರುವಂಥ ದಿನಗಳಲ್ಲಿ NCERT ತರಗತಿಗಳನ್ನ ಅಂದರೆ MCQs ಆಗಿರ್ಬೋದು ಮತ್ತು ಥಿಯರಿ ಕ್ಲಾಸ್ಗಳನ್ನ ಈ ಒಂದು ಆ್ಯಪ್ನಲ್ಲಿ ನೀಡಲಾಗ್ತದೆ. ಸೊ ಯಾರು ಮುಂಬರುವಂಥ ಪರೀಕ್ಷೆಗೆ ತಯಾರಿ ನಡೆಸಿದರೆ ಈ ಒಂದು ಆ್ಯಪ್ನ ಸದುಪಯೋಗವನ್ನು ತಾವು ಪಡೆದುಕೊಳ್ಬೇಕು ಅಂತ ಹೇಳ್ತಾ ಸ್ನೇಹಿತರೆ, ಬನ್ನಿ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡೋಣ ಅಂತ ಹೇಳ್ತೀನಿ. ಸ್ನೇಹಿತರೆ, ಮೊದಲದಾಗಿ ನೀವು ಒಂದು ಸ್ಪರ್ಧಾತ್ಮಕ ಪರೀಕ್ಷೆನ ತೆಗೆದುಕೊಂಡಾಗ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆನ ಎದುರಿಸಬೇಕಾದ್ರೆ ಸೊ ನಿಮ್ಮ ಒಂದು ಗುರಿ ಏನಾಗಬೇಕಂದ್ರೆ ಗುರಿ ಸ್ಪಷ್ಟವಾಗಿರ್ಬೇಕಾಗ್ತದೆ. ಸೊ ಯಾವ ರೀತಿ ಅಂತಂದರೆ ಎಕ್ಸಾಂಪಲ್ ನಿಮ್ಮ ತಯಾರಿಕಾ ಅಥವಾ ಆರಂಭದ ಹಂತದಿಂದಲೇ ಈ ಒಂದು ಗುರಿ ನಿಮಗೆ ಸ್ಪಷ್ಟವಾಗಿರ್ಬೇಕಾಗ್ತದೆ. ಸೊ ಎಕ್ಸಾಂಪಲ್ ಆಗಿ ನೋಡೋದಾದರೆ ಸೊ PC ಆಗಿರ್ಬೋದು, PSI ಆಗಿರ್ಬೋದು, SD ಆಗಿರ್ಬೋದು, FD ಆಗಿರ್ಬೋದು. ಸೊ ನೀವು ಯಾವ ಒಂದು ಪರೀಕ್ಷೆನ ಬರೀತಿದ್ರೆ ಸೊ ಆ ಒಂದು ಗುರಿ ನಿಮಗೆ ಸ್ಪಷ್ಟವಾಗಿದೆ. ಆ ಒಂದು ಗುರಿಗೆ ಸಂಬಂಧಪಟ್ಟಂತೆ ಏನು ಮಾಡಿ ಅಂತಂದರೆ ತಯಾರಿಯನ್ನು ನಡೆಸಿ ಅಂತ ಹೇಳ್ತೀನಿ. ಇಲ್ಲಿ ಯಾಕೆ ಇದನ್ನು ಕೊಟ್ಟಿದೆ ಅಂತಂದರೆ ಈ ಒಂದು PSIಯಲ್ಲಿ PCಯಲ್ಲಿ ಏನಾಗುತ್ತೆ ಅಂದರೆ ಸೊ ಒಂದು ಪೇಪರ್ ಬರುತ್ತೆ, PSIಯಲ್ಲಿ ಎರಡು ಬರ್ತವೆ, ಹಾಗೆ SD ಮತ್ತು FDಯಲ್ಲಿ ಸೊ ಎರಡು ಪೇಪರ್ಗಳು ಬರ್ತವೆ. ಆದ ಕಾರಣ ಏನಾಗುತ್ತೆ, ಈ ಒಂದು PCಗೆ ನಿಮ್ಮ ಸ್ಟ್ರಾಟಜಿಗಳೇ ಬೇರೆ ಇರ್ತವೆ, PSIಗೆ ಸ್ಟ್ರಾಟಜಿಗಳೇ ಬೇರೆ ಇರ್ತವೆ, FDಗೆ ಮತ್ತು SDಗೆ ಮತ್ತು KS ಇನ್ನಿತರ ಪರೀಕ್ಷೆಗಳೇನಾಗುತ್ತೆ ಅಂತಂದರೆ ಅಲ್ಲಿ ಸ್ಟ್ರಾಟಜಿಗಳೇ ಬೇರೆ ಇರ್ತವೆ. ಸೊ ಆ ಒಂದು ಕಾರಣ ನಿಮ್ಮ ಗುರಿ ಯಾವತ್ತಿದ್ರೂ ಒಂದೇ ಆಗಿದ್ದರಿಂದ ಸೊ ನಿಮ್ಗೇನಾಗುತ್ತೆ ಅಂದರೆ ಸೊ ಅಲ್ಲಿ ಅದರ ಮೇಲೆ ಫೋಕಸ್ ಮಾಡೋದು ಏನಾಗುತ್ತೆ ಜಾಸ್ತಿ ಆಗ್ತಾ ಹೋಗ್ತದೆ. ಸೊ ಅದಕ್ಕಾಗಿ ಏನು ಮಾಡಿ ಅಂತಂದರೆ ಆ ಒಂದೇ ಗುರಿನ ಇಟ್ಕೊಳ್ಳಿ ಅಂತ ಹೇಳ್ತೀನಿ. ಗುರಿ ಸ್ಪಷ್ಟವಿದ್ದಾಗ ಮಾತ್ರ ಏನಾಗುತ್ತೆ ಅಂದರೆ ನೀವು ಗುರಿನ ತಲುಪ್ಬೋದು ಅಂತ ಹೇಳ್ತೀನಿ. ಇನ್ನೊಂದು ಎಕ್ಸಾಂಪಲ್ ಕೊಟ್ಟು ಹೇಳೋದಾದರೆ ಸ್ನೇಹಿತರೆ, ಎಕ್ಸಾಂಪಲ್ ನೀವು ಒಂದು ಊರಿಗೆ ಹೋಗ್ತಿದ್ದೀರಿ, ಇಲ್ಲಿಂದ ನೀವು ಬಿಡ್ತಾ ಇದ್ದೀರಿ ಅಂತಂದರೆ ಸೊ ನೀವು ಒಂದು ಊರಿಗೆ ಹೋಗ್ತಿದ್ರೆ ಒಂದು ಊರಿಗೆ ಹೋಗೋಕ್ಕೆ ಒಂದು ದಾರಿ ಇದೆ. ಸೊ ಅದು ನೇರ ದಾರಿ ಇದೆ. ಸೊ ಆ ಒಂದು ಊರಿಗೆ ಹೋಗೋಕ್ಕೆ ಇನ್ನೊಂದು ದಾರಿ ಇದೆ. ಏನಪ್ಪ ಅಂತಂದರೆ ಸೊ ಈ ರೀತಿಯಾಗಿರ್ತಕ್ಕಂಥ ದಾರಿ ಇದೆ. ಸೊ ಈ ಒಂದು ದಾರಿನ ನೇರವಾಗಿರ್ತಕ್ಕಂಥ ಏನು ದಾರಿ ಇದೆ. ಸೊ ಈ ಒಂದು ದಾರಿನ ಮುಟ್ಟೋದಕ್ಕೆ 1 ಅವರ್ ತಗೊಳ್ಕೋತೆ. ಇನ್ನೊಂದು ದಾರಿ ಇದೆ. ಸೊ ಈ ಒಂದು ದಾರಿಯಲ್ಲಿ ಏನಿರ್ತಂದರೆ ಸೊ 3 ಅವರ್ ತಗೊಳ್ತದೆ. ನೀವು ಯಾವ ದಾರಿಯನ್ನು ತೆಗೆದುಕೊಳ್ತಾರೆ ಖಂಡಿತವಾಗ್ಲೂ ಇದೇ ದಾರಿನ ತೆಗೆದುಕೊಳ್ತಾರೆ. ಸೊ ಅದೇ ರೀತಿಯಾಗಿ ನೀವು ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ತೆಗೆದುಕೊಂಡಿರ್ತಕ್ಕಂಥದ್ದು ಒಂದು ಗುರಿ ಮಾತ್ರ ಇರಲಿ. ಸೊ ಆ ಒಂದು ಗುರಿ ಇದ್ದಾಗ ಸೊ ನೀವೇನಾಗುತ್ತೆ ಅಂತಂದರೆ ಸೊ ಬೇಗ ತಲುಪ್ತೀರಿ. ಸರ್ ಇಲ್ಲ ನಮ್ಮ ಬೇರೆ ಈ ರೂಟಿಂದ ತಲುಪ್ತೀನಿ ಅಂತಂದರೆ ಸೊ ಇಲ್ಲೂ ಕೂಡ ಮಾರ್ಗಗಳಿದೆ. ಎಕ್ಸಾಂಪಲ್ ನೀವು PS ಆಗಿ ಟ್ರೈ ಮಾಡ್ತಾ ಇದ್ದೀನಿ ಅಂತಂತಂದರೆ ಇಲ್ಲಿ ಮತ್ತೆ ನೀವು PCನೂ ಬರ್ಕೋಬೋದು, ಇಲ್ಲ SD FDಗೆ ಮತ್ತು PDO ಈ ರೀತಿ ಕಾಲ್ಫಾರ್ಮ್ ಆದಾಗ ಸೊ ಅದನ್ನು ಕೂಡ ಎಕ್ಸಾಮಲ್ಲಿ ಅಥವಾ ಅದನ್ನು ಕೂಡ ಅಪ್ಲಿಕೇಶನ್ ಹಾಕಿ ಅಲ್ಲೂ ಕೂಡ ನೀವು ಬರೆದು ಸೊ ಅದನ್ನು ಕೂಡ ಮಾಡಿಕೊಂಡು ನೀವು ಯಾವುದೋ ಒಂದು ಹಿಂದಗಡೆ ನಂತರ ಸಿಕ್ಕಾಗ ಸೊ ಆ ಒಂದು ಗುರಿನ ನೀವು ತಲುಪೋದಾಗಿರ್ತದೆ. ಆದರೆ ಇಲ್ಲೇನಾಗುತ್ತೆ ಅಂತಂದರೆ ನಿಮ್ಮ ಗುರಿ ನೇರವಾಗಿದ್ದಾಗ ಮಾತ್ರ ನೀವೇನಾಗುತ್ತೆ ಅಂತಂದರೆ ನಿಮ್ಮ ಗುರಿನ ಸ್ಪಷ್ಟವಾಗಿ ನೇರವಾಗಿ ಅಥವಾ ಬಹು ಬೇಗನೆ ತಲುಪೋದಕ್ಕೆ ಸಾಧ್ಯವಾಗುತ್ತೆ ಅಂತೇಳಿ. ಅದಕ್ಕಾಗಿ ಏನಿಲ್ಲ ಅಂತಂದರೆ ಸೊ ನಿಮ್ಮ ಗುರಿ ಸ್ಪಷ್ಟವಾಗಿರಲಿ ಅಂತ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ಏನಪ್ಪ ಅಂತಂದರೆ ಸೊ ನೇಮಕಾತಿ ವಿಧಾನ ಬಗ್ಗೆ ಮಾಹಿತಿ ಇರಲಿ. ನೀವು ಯಾವುದೇ ಒಂದು ಪರೀಕ್ಷೆನ ಬರಿತಾ ಇದ್ದೀರಿ ಅಂತಂದರೆ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆನ ಬರಿತಾ ಇದ್ದರೆ ಸೊ ಆ ಒಂದು ನೇಮಕಾತಿಯ ವಿಧಾನಗಳ ಬಗ್ಗೆ ನಿಮ್ಗೆ ಏನು ಮಾಡ್ಬೇಕಂತಂದರೆ ಸೊ ಮೊದಲು ಗೊತ್ತಿರಲಿ. ಸೊ ಎಕ್ಸಾಂಪಲ್ ಲಿಖಿತ ಪರೀಕ್ಷೆ ಆಗಿರ್ಬೋದು. ಸೊ ಈ ಒಂದು ಲಿಖಿತ ಪರೀಕ್ಷೆಯಲ್ಲಿ ಎಷ್ಟು ಪೇಪರ್ಗಳಿರ್ತವೆ? ಸೊ ಒಂದು ಪೇಪರ್ ಇರುತ್ತಾ ಅಥವಾ 2 ಪೇಪರ್ಗಳಿರ್ತವೆ ಅಥವಾ 3 ಪೇಪರ್ಗಳಿರ್ತವೆ? ಸೊ ಎಷ್ಟು ಪೇಪರ್ಗಳಿರ್ತವೆ? ಸೊ ಅಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೆ? ಸೊ ಅದ್ರ ಬಗ್ಗೆ ಏನು ಮಾಡಿ ಅಂತಂದರೆ ಸೊ ಮೊದಲು ನೀವು ಗಮನ ಹರಿಸಿ ಈ ಲಿಖಿತ ಪರೀಕ್ಷೆಯಲ್ಲಿ ಏನೇನು ಇರ್ತದೆ ಸೊ ಅದ್ರ ಬಗ್ಗೆ ಗಮನ ಹರಿಸ್ಕೊಂಡು ಸೊ ಎಷ್ಟು ಮಾರ್ಕ್ಸಿಗೆ ಇರ್ತದೆ, ಸೊ ಅಬ್ಜೆಕ್ಟಿವ್ ಟೈಪ್ ಕ್ವಶನ್ಸ್ ಎಷ್ಟು ಬರ್ತವೆ, ನೆಗೆಟಿವ್ ಮಾರ್ಕ್ಸಿಂಗ್ ಇರುತ್ತಾ ಇಲ್ಲ, ಇವೆಲ್ಲದ್ರ ಬಗ್ಗೆ ಮೊದಲು ಏನು ಮಾಡಬೇಕಂದ್ರೆ ನಿಮಗೆ ಜ್ಞಾನ ಇರಬೇಕಾಗ್ತದೆ. ಹಾಗೆ ಇನ್ನು ದೈಹಿಕ ಪರೀಕ್ಷೆ ಆಗಿರ್ಬೋದು, ಇನ್ನು ವೈದ್ಯಕೀಯ ಪರೀಕ್ಷೆ ಆಗಿರ್ಬೋದು, ಎಕ್ಸಾಂಪಲ್ PC ಮತ್ತು PS ಆಗಿರ್ಬೋದು, ಇನ್ನಿತರ ಏನು ಹುದ್ದೆಗಳಿರ್ತವೆ. ಸೊ ಅವುಗಳೇನಾಗಿರ್ತದೆ ಸೊ ದೈಹಿಕ ಪರೀಕ್ಷೆ ಮತ್ತು ವೈದ್ಯಕೀಯ ಪರೀಕ್ಷೆಗಳು ಇರ್ತವೆ. ಸೊ ಅವುಗಳ ಬಗ್ಗೆಯೂ ಕೂಡ ನಿಮಗೆ ಮಾಹಿತಿ ಇರಬೇಕಾಗ್ತದೆ. ಈ ಒಂದು ದೈಹಿಕ ಪರೀಕ್ಷೆನ ತೆಗೆದುಕೊಂಡಾಗ ಕೆಲವರು ಇರ್ತದೆ ಹೈಟ್ ಇರ್ತದೆ. ಅಲ್ಲಿ ಏನಪ್ಪ ಅಂದರೆ PC ತೆಗೆದುಕೊಂಡಾಗ 168 ಹೈಟ್ ಇರಬೇಕಾಗ್ತದೆ, ಸೆಂಟಿಮೀಟರ್ ಹೈಟು. ಆದರೆ ಅಲ್ಲಿ ಏನಿರ್ತದೆ ಅಂತಂದರೆ ಒಬ್ಬೊಬ್ಬರಿಗೆ ಏನಾಗಿರ್ತದೆ ಅಂದರೆ ಹೈಟು 165 ಇರ್ತದೆ. ಸೊ ಇವ್ರು ಏನು ಮಾಡ್ತಾರೆ, ಇಲ್ಲ ನಾನು ಪೊಲೀಸ್ ಆಗ್ತೀನಿ, ದಯವಿಟ್ಟು ಇಂಥ ಕನಸನ್ನು ಕಾಣೋಕೆ ಹೋಗ್ಬೇಡಿ, ನೀವು ಕಾಣಿ ಬೇಡನಲ್ಲ, ಇದಕ್ಕೆ ಬಿಟ್ಟು ಬೇರೆ ಯಾವುದಾದ್ರು ಹುದ್ದೆ 165 ಹೈಟ್ಗೆ ಸಂಬಂಧಪಟ್ಟಂತೆ ಅಥವಾ ಬೇರೆ ಹುದ್ದೆಗಳನ್ನ ನೀವು ಟ್ರೈ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಸೊ ಹಾಗೆ ವೈದ್ಯಕೀಯ ಪರೀಕ್ಷೆ ಬಗ್ಗೆಯೂ ಕೂಡ ನಿಮಗೆ ನೆನಪಿರಲಿ. ಅಂತಂದರೆ ವೈದ್ಯಕೀಯ ಪರೀಕ್ಷೆಯಲ್ಲಿ ಏನೇನು ಬರ್ತವೆ, ಸೊ ಅಲ್ಲಿ ನಾನು ಪಾಸ್ ಆಗ್ಬೋದಾ, ಸೊ ಅವುಗಳೆಲ್ಲವೂ ಕೂಡ ನಿಮಗೆ ಗಮನ ಮರಿ ಸಂಪೂರ್ಣವಾಗಿ ನೋಡೋದಾದರೆ ಸೊ ಈ ಒಂದು ನೇಮಕಾತಿ ಅಂದರೆ ನೀವು ಯಾವ ಒಂದು ಪರೀಕ್ಷೆನ ಬರಿತಾ ಇದ್ದೀರಿ ಅಂತಂದರೆ ಆ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ಏನೇನು ವಿಧಾನಗಳಿರ್ತವೆ ಸೊ ಅವುಗಳೆಲ್ಲವೂ ಕೂಡ ನಿಮಗೆ ಮೊದಲನೇದಾಗಿ ಗೊತ್ತಿರಬೇಕಾಗ್ತದೆ. ತದನಂತರದಲ್ಲಿ ಏನೇ ಮಾಡಿ ಅಂತಂದರೆ ಸೊ ಅಧ್ಯಯನವನ್ನು ಪ್ರಾರಂಭ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಈ ಒಂದು ಅಧ್ಯಯನವನ್ನು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನಿಮಗೆ ಮುಖ್ಯವಾಗಿರ್ತಕ್ಕಂಥದ್ದು ಏನಪ್ಪ ಅಂದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳು ಸ್ನೇಹಿತರೆ. ಈ ಒಂದು ಹಳೆಯ ಪ್ರಶ್ನೆಗಳು ತುಂಬ ಏನಪ್ಪ ಅಂದರೆ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಅಥವಾ ನೀವು ಏನು ಕಾಂಪಿಟೇಟಿವ್ ಎಕ್ಸಾಮನ್ನು ಬರಿತೀರಿ ಅವುಗಳು ತುಂಬ ಬೇಸಾಗಿರ್ತಕ್ಕಂಥದ್ದೇ ಈ ಒಂದು ಹಳೆಯ ಪ್ರಶ್ನೆ ಪತ್ರಿಕೆಗಳು. ಈ ಒಂದು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ಎಷ್ಟು ಓದಬೇಕು ಸರ್ ಅಂತ ಕೇಳಿದ್ರೆ ನನ್ನ ಪ್ರಕಾರ ಒಂದು 10 ವರ್ಷದ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ಓದಿ ಸಾಕು ಪ್ರಮುಖವಾಗಿ ಅಂತ. ಸರ್ ನಾ ಎಲ್ಲವನ್ನು ಓದ್ತೀರಿ ಅಂತಂದರೆ ಓದಿ ಬೇಡನಲ್ಲ, ಆದರೆ ಪ್ರಮುಖವಾಗಿರ್ತಕ್ಕಂಥದ್ದು 10 ವರ್ಷಗಳ ಏನು ಪ್ರಶ್ನೆ ಪತ್ರಿಕೆಗಳು ಬರ್ತವೆ. ನೀವು ರಿಲೇಟೆಡ್ ಯಾವ ಒಂದು ಎಕ್ಸಾಮನ್ನು ಬರ್ತೀರಿ ಅದಕ್ಕೆ ಸಂಬಂಧಪಟ್ಟಂತೆ ಹಿಂದಿನ 10 ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ತೆಗೆದುಕೊಂಡು ಓದ್ಕೊಳ್ಳಿ. ಸೊ ಆ ಒಂದು ಹಳ್ಳು ಏನು ಹಳೆ ಪ್ರಶ್ನೆಗಳು ಬರ್ತವೆ. ಸೊ ಅವುಗಳೇನು ಮಾಡಿ ಅಂತಂದರೆ ಸೊ ವಿಷಯವಾರು ವಿಂಗಡಣೆ ಮಾಡ್ಕೊಳ್ಳಿ. ಯಾವ ರೀತಿ ಅಂತಂದರೆ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ಪ್ರಶ್ನೆಗಳು ಬಂದಿದ್ದಾವೆ, ಸೊ ಅವುಗಳನ್ನ ಏನು ಮಾಡಿ ಲಿಸ್ಟಲ್ಲಿ ಮಾಡ್ಕೋತ ಹೋಗಿ. ಲಿಸ್ಟಲ್ಲಿ ಮಾಡ್ಕೋತ ಅದರಲ್ಲಿ ಏನು ಮಾಡಿ ಅಂತಂದರೆ ಸೊ ಪ್ರಮುಖ ಟಾಪಿಕ್ಗಳು ಅಂದರೆ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಯಾವ ಒಂದು ಟಾಪಿಕ್ ಮೇಲೆ ಪ್ರಶ್ನೆಗಳು ಬಂದಿದ್ದಾವೆ, ಹಾಗೆ ಜಿಯೋಗ್ರಫಿಗೆ ಸಂಬಂಧಪಟ್ಟಂತೆ ಯಾವೆಲ್ಲ ಟಾಪಿಕ್ ಬಂದಿದೆ, ಆ ಒಂದು ಟಾಪಿಕ್ಗಳನ್ನ ಏನು ಮಾಡಿ ಸಪ್ರೇಟಾಗಿ ಬರ್ತಾಗಿ ಸಪ್ರೇಟಾಗಿ ಬರ್ತಾ ಹೋದು ಏನು ಮಾಡಿ ಅಂತಂದರೆ ಆ ಒಂದು ಟಾಪಿಕ್ನ ತೆಗೆದುಕೊಂಡ್ರೆ ಆ ಒಂದು ಟಾಪಿಕ್ಗೆ ಸಂಬಂಧಪಟ್ಟಂತೆ ರಿಲೇಟೆಡ್ ಏನೇನಿರ್ತದೆ ಮಾಹಿತಿ, ಸಂಪೂರ್ಣ ಮಾಹಿತಿ ಏನೇನು ಮಾಡಿ ನಿಮ್ಮದು ಒಂದು ಸಪ್ರೇಟ್ ಆಗಿರ್ತಕ್ಕಂಥ ನೋಟ್ಸ್ನಲ್ಲಿ ಏನು ಮಾಡಿ ಅಂತಂದರೆ ಸೊ ಬರಿತಾ ಹೋಗಿ. ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಈ ಹಿಂದೆ ಕೇಳಿರ್ತಕ್ಕಂಥ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಓದಿದಂಗೆ ಆಗುತ್ತೆ, ಪ್ಲಸ್ ಆ ಒಂದು ಟಾಪಿಕ್ಕಿನಿರ್ತಕ್ಕಂಥ ಏನು ವಿಷಯಗಳಿರ್ತವೆ ಸಂಪೂರ್ಣವಾದ ಮಾಹಿತಿಯನ್ನು ಕೂಡ ನಿಮಗೆ ತಿಳ್ಕೊಂಡಂಗೆ ಆಗುತ್ತೆ. ಸೊ ಈ ರೀತಿಯಾಗಿ ಮಾಡಿ ಹಳೆ ಪ್ರಶ್ನೆ ನಾವು ಓದ್ತಾ ಹೋಗಿ. ಸೊ ಹಳೆ ಪ್ರಶ್ನೆ ಪತ್ರಿಕೆಗಳು ಸ್ಪರ್ಧಾತ್ಮಕ ಪರೀಕ್ಷೆನ ತೆಗೆದುಕೊಂಡ್ರೆ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ರೋಲನ್ನು ಪ್ಲೇ ಮಾಡ್ತಾವೆ ಅಂತ ಹೇಳ್ತೀನಿ. ಹಾಗೆ ನೆಕ್ಸ್ಟ್ ಇರ್ತಕ್ಕಂಥ ಸ್ನೇಹಿತರೆ ಪುಸ್ತಕಗಳಾಗಿ ನೀವು ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆನ ಬರೀತಿದೆ ಅಂತಂದರೆ ಅಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದೇ ಈ ಒಂದು ಪುಸ್ತಕಗಳಂತ ಹೇಳ್ತೀವಿ. ಪ್ರಮುಖವಾಗಿ ನೀವು ಕರ್ನಾಟಕ ರಾಜ್ಯ ಅಂತ ಬಂದಾಗ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಅಥವಾ ಕರ್ನಾಟಕ ಸ್ಟೇಟ್ ಗೌರ್ಮೆಂಟ್ಗೆ ಸಂಬಂಧಪಟ್ಟಂತೆ ಯಾವುದನ್ನ ಎಕ್ಸಾಮನ್ನು ಬರೀತಿದೆ ಅಂತಂದರೆ ಅವರು ಮುಖ್ಯವಾಗಿ 5ರಿಂದ ಹಿಡಿದು 12ನೇ ತರಗತಿಯ ಪುಸ್ತಕಗಳನ್ನ ಕನ್ನಡ ಕಂಪಲ್ಸರಿ ಓದಲೇಬೇಕಾಗಿರ್ತದೆ. ಹಾಗೆ ಇನ್ನು ಮತ್ತೆ ನೆಕ್ಸ್ಟ್ ಇರ್ತಕ್ಕಂಥದ್ದು NCERT ಪುಸ್ತಕಗಳನ್ನು ಕೂಡ ನೀವು ಓದಬೇಕಾಗಿರ್ತದೆ. ಯಾಕಂದರೆ ಇತ್ತೀಚಿನ ಕೆಲವೊಂದಿಷ್ಟು ಕ್ವಶನ್ ಪೇಪರ್ಗಳನ್ನು ತೆಗೆದುಕೊಂಡಾಗ ಸೊ ಅಲ್ಲಿ NCERTಯಿಂದ ಬಂದಿರತಕ್ಕಂಥ ಪ್ರಶ್ನೆಗಳು ಕೂಡ ಹಲವಾರು ಪ್ರಶ್ನೆಗಳು ಡೈರೆಕ್ಟ್ ಆಗಿರ್ತಕ್ಕಂಥ ಪ್ರಶ್ನೆಗಳು ಬಂದಿದ್ದಾವೆ. ಸೊ ಈ ಒಂದು NCERTಯಲ್ಲಿ ಇತಿಹಾಸ ಆಗಿರ್ಬೋದು, ಭೂಗೋಳ ಆಗಿರ್ಬೋದು, ಸಂವಿಧಾನ ಅಥವಾ ಸಹ ಇವುಗಳನ್ನು ಕೂಡ ನೀವು ಓದಬೇಕಾಗಿರ್ತದೆ. ಹಾಗೆ ಇವುಗಳನ್ನ ಬಿಟ್ಟರೆ ಇವುಗಳನ್ನ ಏನು ಮಾಡಿ ಅಂತಂದರೆ ಆದಷ್ಟು ನೋಟ್ಸ್ ಮಾಡಿಕೊಂಡು ಓದೋದಕ್ಕೆ ಟ್ರೈ ಮಾಡಿ. ಅಂತಂದರೆ ಈ DSCRT ಆಗಿರ್ಬೋದು ಮತ್ತು NCERTಗಳನ್ನ ಏನು ಮಾಡಿ ಅಂತಂದರೆ ಸಾಧ್ಯವಾದಷ್ಟು ನಿಮಗೆ ನೋಟ್ಸನ್ನು ಮಾಡಿಕೊಂಡು ಓದ್ಕೊಂಡು ಹೋಗಿ. ಯಾಕಂದರೆ ಲಾಸ್ಟ್ ಎಕ್ಸಾಮ್ ಟೈಮಲ್ಲಿ ಏನಾಗುತ್ತೆ ಅಂತಂದರೆ ಸೊ ಇವುಗಳ ಈ ಒಂದು ನೋಟ್ಸ್ಗೆ ಏನಾಗುತ್ತೆ ಅಂದರೆ ನಿಮಗೆ ಹೆಲ್ಪ್ ಆಗುತ್ತೆ. ಅದಕ್ಕಾಗಿ ನೋಟ್ಸ್ ಮಾಡಿಕೊಂಡು ಓದ್ಕೊಂಡು ಹೋಗಿ ಅಂತ ಹೇಳ್ತೀನಿ. ಮತ್ತು ನೆಕ್ಸ್ಟ್ ಇರ್ತಕ್ಕಂಥದ್ದು ಆಥರ್ಸ್ ಬುಕ್. ಈ ಒಂದು ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ನೀವು ಯಾವ ಒಂದು ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಯಾವ ಒಂದು ಆಥರ್ಸ್ ಬುಕ್ಗಳನ್ನ ಓದಬೇಕು ಮತ್ತು ಯಾವ ಒಂದು ಆಥರ್ಸ್ ಬುಕ್ನಲ್ಲಿ ಹೆಚ್ಚು ಮಾಹಿತಿ ಇದೆ, ಸೊ ಅವುಗಳನ್ನ ನೋಡಿಕೊಂಡು ಸೊ ಯಾವ ಒಂದು ಆಥರ್ಸ್ ಬುಕ್ಕನ್ನು ನೋಡ್ಕೋಬೇಕು. ಅವರಲ್ಲಿ ಇಂಪಾರ್ಟೆಂಟಾಗಿ ರೀಸೆಂಟಾಗಿ ನೀಡಿರ್ತಕ್ಕಂಥದ್ದು ಅಥವಾ ರೀಸೆಂಟಾಗಿ ಏನು ಪಬ್ಲಿಷ್ ಆಗಿರ್ತವೆ, ಸೊ ಅವುಗಳ ಬುಕ್ಕನ್ನು ತೆಗೆದುಕೊಂಡು ಏನು ಮಾಡಿ ಅಂತಂದರೆ ಸೊ ಓದ್ತಾ ಹೋಗಿ ಅಂತ ಹೇಳ್ತೀನಿ. ಇಲ್ಲ ಸರ್, ನನ್ನ ಹತ್ರ ಹಳೆಯ ಪುಸ್ತಕ ಇದೆ, ಸೊ ನಾನು ಹಳೆಯ ಪುಸ್ತಕನ ಓದ್ತಿದ್ದೀನಿ ಅಂತಾರೆ ಯಾರೋ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಹೊಸ ಪುಸ್ತಕ ತೆಗೆದುಕೊಂಡಿರ್ತಾರಲ್ಲ, ಸೊ ಅಲ್ಲಿರ್ತಕ್ಕಂಥ ಏನಾದರೂ ನೋಟ್ಸ್ಗಳು ಅಥವಾ ಏನಾದರೂ ಈ ಹಳೆಯ ಪುಸ್ತಕಗಳಿಗಿಂತ ಹೊಸ ಒಂದು ಎಡಿಷನ್ ಬಂದಿರ್ತದಲ್ಲ, ಆ ಒಂದು ಎಡಿಷನಲ್ಲಿ ಏನಾದರೂ ಹೊಸ ಪಾಯಿಂಟ್ಗಳನ್ನ ಏನಾದರೂ ಹಾಕಿದರೆ ಸೊ ಅವುಗಳನ್ನ ಏನು ಮಾಡಿ ನಿಮ್ಮ ಒಂದು ಹಳೆಯ ಪುಸ್ತಕದಲ್ಲಿ ಏನು ಮಾಡಿ ಅಂತಂದರೆ ಸೊ ಆ್ಯಡ್ ಮಾಡಿ ಅವುಗಳನ್ನ ಓದ್ಕೊಳ್ಳಿ ಅಂತ ಹೇಳ್ತೀನಿ. ಮುಖ್ಯವಾಗಿ ಪುಸ್ತಕಗಳು ಯಾವ ಒಂದು ಪುಸ್ತಕಗಳನ್ನ ಓದ್ತೀರಿ ಅನ್ನೋದ್ರ ಮೇಲೆ ನಿಮ್ಮ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಅಥವಾ ನಿಮ್ಮ ಒಂದು ಯಶಸ್ಸು ನಿರ್ಧಾರ ಆಗುತ್ತೆ. ದಯವಿಟ್ಟು ಕರೆಕ್ಟಾಗಿರ್ತಕ್ಕಂಥ ಪುಸ್ತಕಗಳನ್ನ ಓದ್ಕೊಳ್ಳಿ. ಯಾವ ಒಂದು ಪುಸ್ತಕಗಳನ್ನ ಓದ್ಕೋಬೇಕು, ಯಾವ ಒಂದು ಪುಸ್ತಕದಲ್ಲಿ ಇರ್ತಕ್ಕಂಥ ಪ್ರಶ್ನೆಗಳು ನಮ್ಮ ಎಕ್ಸಾಮ್ಗೆ ಬರುತ್ತೆ, ಸೊ ಅವುಗಳನ್ನ ಮೊದಲು ವಿಚಾರ ಮಾಡಿಕೊಂಡು ಆದಷ್ಟು ನೋಟ್ಸ್ ಮಾಡಿಕೊಂಡು ಓದ್ತಾ ಹೋಗಿ ಅಂತ ಹೇಳ್ತೀನಿ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ತರಗತಿಯ ವಿಡಿಯೋಗಳನ್ನ ನೋಡ್ಬೋದು. ಆಗಲೇ ಹೇಳಿದಾಗ ಕೆಲವೊಂದಿಷ್ಟು ಪುಸ್ತಕಗಳನ್ನ ಏನು ಕೊಟ್ಟಿದೆ, DSCRT ಆಗಿರ್ಬೋದು, NCERT ಆಗಿರ್ಬೋದು, ಇವುಗಳ ಪುಸ್ತಕಗಳನ್ನ ಯಾಕೆ ಕೊಟ್ಟಿದೆ ಅಂತಂದರೆ ಸೊ ಅಲ್ಲಿರ್ತಕ್ಕಂಥ ಟಾಪಿಕ್ಗಳು ನಿಮಗೆ ಏನಾದರೂ ನೆನಪು ಉಳಿಲಿಲ್ಲ ಅಥವಾ ನಮಗೇನಾದರೂ ಪ್ರಾಬ್ಲಮ್ಗಳಿದೆ ಅಥವಾ ಎಕ್ಸಾಂಪಲ್ ಯಾವುದೋ ಒಂದು ಟಾಪಿಕ್ ನಿಮಗೆ ಅರ್ಥ ಆಗಿಲ್ಲ ಅಂತಂದರೆ ಅಥವಾ ಯಾವುದೋ ಒಂದು ಕಾನ್ಸೆಪ್ಟ್ ಕೂಡ ನಿಮಗೆ ಅರ್ಥ ಆಗಿಲ್ಲ ಅಂತಂದರೆ ಸೊ ಅವುಗಳೇನು ಮಾಡಿ ಅಂತಂದರೆ ಯೂಟ್ಯೂಬ್ ಆಗಿರ್ಬೋದು, ಯಾವುದೋ ಒಂದು ತರಗತಿಯಲ್ಲಿ ನೋಡಿಕೊಂಡು ಅವುಗಳನ್ನ ಏನು ಮಾಡಿ ಅಧ್ಯಯನ ಮಾಡಿ ಅಲ್ಲಿರ್ತಕ್ಕಂಥ ಟಾಪಿಕ್ಗಳು ಏನು ನಿಮಗೆ ಏನು ತೊಂದರೆಗಳಿರ್ತವೆ ಸೊ ಅವುಗಳನ್ನ ಏನು ಮಾಡ್ಕೋಬೋದು ಅಂತಂದರೆ ಸೊ ನಿವಾರಿಸ್ಕೊಳ್ಬೋದು ಅಂತ ಹೇಳ್ತೀನಿ. ಸಾಧ್ಯವಾದಷ್ಟು ಏನು ಮಾಡಿ ಅಂತಂದರೆ ಸೊ ಕಾನ್ಸೆಪ್ಟ್ಗಳನ್ನ ಓದ್ಕೋತೋಗಿ ಆ ಒಂದು ಕಾನ್ಸೆಪ್ಟ್ ನಿಮಗೆ ಕ್ಲಿಯರ್ ಆಗಲಿಲ್ಲ ಅಂತಂದರೆ ಅದಕ್ಕೆ ರಿಲೇಟ್ ಆಗಿರ್ತಕ್ಕಂಥ ಹಲವಾರು ವಿಡಿಯೋಗಳು ಬರ್ತವೆ. ಸೊ ಅವುಗಳನ್ನ ನೋಡಿಕೊಂಡು ಕಾನ್ಸೆಪ್ಟನ್ನು ಕ್ಲಿಯರ್ ಮಾಡಿಕೊಂಡು ನೀವೇನು ಮಾಡಿ ಅಂತಂದರೆ ನಿಮ್ಮ ಒಂದು ಸ್ಟಡಿನ ಕಂಟಿನ್ಯೂ ಮಾಡ್ತಾ ಹೋಗಿ ಅಂತ ಹೇಳ್ತೀನಿ ಸ್ನೇಹಿತರೆ. ಸೊ ಈ ಒಂದು ಏನು ಅಂತಂದರೆ ಈ ಒಂದು ತರಗತಿಗಳು ನಿಮಗೆ ವಿಷಯಗಳನ್ನ ಅರ್ಥ ಮಾಡಿಕೊಳ್ಳಲು ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಹಾಗೆ ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ಸರಿಯಾದ ಸಮಯದ ಬಳಕೆ ಇರಬೇಕಾಗುತ್ತೆ. ಯಾವ ರೀತಿ ಅಂತಂದರೆ ನೀವು ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಬರಿತಾ ಇದೆ ಅಂತಂದರೆ ನಿಮ್ಮದೇ ಆದಂಥ ಒಂದು ಟೈಮ್ ಟೇಬಲ್ ಇರಬೇಕಾಗ್ತದೆ. ಸೊ ಈ ಒಂದು ಟೈಮ್ ಟೇಬಲ್ ಇದ್ದಾಗ ಮಾತ್ರ ಏನಾಗುತ್ತೆ ಅಂತಂದರೆ ಸಕ್ಸಸ್ ಆಗೋಕ್ಕೆ ಸಾಧ್ಯ ಆಗ್ತದೆ. ಅದಕ್ಕಾಗಿ ನಿಮ್ಮದೇ ಆದಂಥ ಒಂದು ಟೈಮ್ ಟೇಬಲನ್ನು ಮಾಡ್ಕೊಳ್ಳಿ. ಈ ಒಂದು ಟೈಮ್ ಟೇಬಲ್ ಯಾಕೆ ಅಂತಂದರೆ ಸೊ ನಾವು ಇಲ್ಲ ಸರ್ ನಮ್ಮದು ಸಂಪೂರ್ಣವಾಗಿ ಟೈಮನ್ನೇ ಓದೋದಕ್ಕೆ ಕೊಟ್ಟಿದ್ದೆ, ಮತ್ತೆ ಯಾಕೆ ಸರ್ ನಮಗೆ ಟೈಮ್ ಟೇಬಲ್ ಅಂತಂದರೆ ಹೌದು ನಾನು ಒಪ್ಕೋತೀನಿ. ಆದರೆ ಟೈಮ್ ಟೇಬಲ್ ಯಾಕೆ ಬೇಕಾದರೆ ಈ ಒಂದು ಕಾಂಪಿಟೇಟಿವ್ ಫೀಲ್ಡ್ ಅಂತ ತೆಗೆದುಕೊಂಡಾಗ ನಿಮಗೆ ಹಲವಾರು ವಿಷಯಗಳು ಬರ್ತವೆ. ಸೊ GK ಬರ್ತದೆ, ಕರೆಂಟ್ ಅಫೇರ್ಸ್ ಬರ್ತದೆ, ಹಾಗೆ ಮೆಂಟಲ್ ಎಬಿಲಿಟಿ ಬರ್ತದೆ. ಸೊ ಇನ್ನಿತರ ಹಲವಾರು ವಿಷಯಗಳು ಬರೋದ್ರಿಂದ ಸೊ ಎಲ್ಲದಕ್ಕೂ ಕೂಡ ನೀವು ಏನು ಮಾಡಬೇಕಾಗ್ತದೆ, ಅದಕ್ಕೆ ಆದಂಥ ಸಮಯವನ್ನು ಮೀಸಲಾಡಬೇಕಾಗ್ತದೆ. ಸೊ ಹಾಗಾಗಿ ನೀವು ಡೈಲಿ ಬರೀ GKನ ಓದ್ತೀನಿ ಸರ್ ಅಂತಂದರೆ ಆಗೋದಿಲ್ಲ. ಇದ್ರ ಜೊತೆಗೆ ನೀವು ಕರೆಂಟ್ ಅಫೇರ್ಸನ್ನು ಕೂಡ ಓದ್ಕೋಬೇಕು, ಹಾಗೆ ಮೆಂಟಲ್ ಎಬಿಲಿಟಿ ಕೂಡ ಪ್ರಾಕ್ಟೀಸ್ ಮಾಡ್ಕೋದು. ಸೊ ಆದ ಕಾರಣದಿಂದ ಏನು ಮಾಡಿ ಅಂತಂದರೆ ಒಂದು ಟೈಮ್ ಟೇಬಲನ್ನು ಮಾಡ್ಕೊಳ್ಳಿ. ಈ ಒಂದು ಟೈಮ್ಗೆ ಎಷ್ಟು ವಿಷಯನ ಮೀಸಲಿಡಬೇಕು, ಯಾವ ಒಂದು ಟೈಮ್ಗೆ ಎಷ್ಟು ವಿಷಯವನ್ನು ಮಾಡಬೇಕು, ಈ ರೀತಿಯಾಗಿರ್ತಕ್ಕಂಥ ವಿಷಯವನ್ನು ಮಾಡಿಕೊಂಡು ಏನು ಮಾಡಿ ಅಂತಂದರೆ ನಿಮ್ಮ ಒಂದು ಟೈಮ್ ಟೇಬಲನ್ನು ರೆಡಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸಾಧ್ಯವಾದಷ್ಟು ನಿಮ್ಮ ಒಂದು ಟೈಮ್ ಟೇಬಲಲ್ಲಿ ಏನು ಮಾಡಿ ಅಂತಂದರೆ ಸ್ವಲ್ಪ ಗ್ಯಾಪನ್ನು ಕೊಟ್ಕೋತೋಗಿ, ಅಂದರೆ 1 ಅವರ್ ಓದಿದರೆ ಒಂದು 10 ನಿಮಿಷ ಗ್ಯಾಪು ಅಥವಾ 15 ನಿಮಿಷ ಗ್ಯಾಪು, ಈ ರೀತಿಯಾದಂಥ ಟೈಮ್ ಟೇಬಲನ್ನು ಮಾಡಿಕೊಂಡು ಓದ್ತಾ ಹೋಗಿ ಅಂತ ಹೇಳ್ತೀನಿ ಸ್ನೇಹಿತರೆ. ಸಮಯ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಈ ಒಂದು ಸಮಯವನ್ನು ನೀವು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಎದುರಿಸುವ ದೃಷ್ಟಿಯಿಂದ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ರೋಲನ್ನು ಪ್ಲೇ ಮಾಡೋದು ಟೈಮ್ ಟೇಬಲ್. ಯಾರು ಯಾವ ರೀತಿಯಾಗಿರ್ತಕ್ಕಂಥ ಟೈಮ್ ಟೇಬಲನ್ನು ಹಾಕೋತೀರಿ ಅವರು ಆ ರೀತಿಯಾದಂಥ ಸಕ್ಸಸ್ಸನ್ನು ಪಡಿತೀರಿ ಅಂತ ಹೇಳ್ತಾರೆ ಸ್ನೇಹಿತರೆ. ನೆಕ್ಸ್ಟ್ ಇರ್ತಕ್ಕಂಥದ್ದು ಸೊ ಓದಿನಲ್ಲಿ ಏನಪ್ಪ ಅಂತಂದರೆ ಸೊ ರಿವಿಷನ್ ಮಾಡೋದು. ಸೊ ಓದಿದ್ದನ್ನು ರಿವಿಷನ್ ಮಾಡೋದು ಸರ್ ಯಾವ ರೀತಿ ಅಂತಂದರೆ ಸೊ ಪ್ರತಿದಿನ ಓದ್ತಾ ಹೋಗಿ, ಪ್ರತಿದಿನ ಓದಿದ್ದನ್ನು ಏನು ಮಾಡಿ ಅಂತಂದರೆ ಸೊ ಮಲಗೋಕ್ಕಿಂತ ಮುಂಚೆ ಏನು ಮಾಡಿ ಒಂದು ಸಲ ರಿವಿಷನ್ ಮಾಡ್ಕೊಳ್ಳಿ. ಅಂದರೆ ಇವತ್ತು ಏನು ಓದಿದ್ದೀನಿ ಎಂಬುದನ್ನು ಮಲಗೋದಕ್ಕಿಂತ ಮುಂಚೆ ಮೊದಲು ರಿವಿಷನ್ ಮಾಡ್ಕೊಳ್ಳಿ. ತದನಂತರ ನಾಳೆ ಓದ್ತಿರ್ತೈತಲ್ಲ, ನಾಳೆ ಓದಬೇಕಾದ್ರೆ ಸೊ ನಿನ್ನೆ ಏನು ಓದಿದ್ದಿಲ್ಲ ಸೊ ಅದನ್ನು ರಿವಿಷನ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಆ ರೀತಿ ರಿವಿಷನ್ ಮಾಡ್ಕೊಂಡು ಪ್ರತಿದಿನ ಏನು ಮಾಡಿ ಅಂತಾರೆ ಓದ್ತಾ ಹೋಗಿ. ಹಾಗೆ ವಾರಕ್ಕೆ ಒಂದು ಸಲ ರಿವಿಷನ್ ಮಾಡ್ತಾ ಹೋಗಿ. ವಾರಕ್ಕೆ ಒಂದು ಸಲ ಅಂತಂದರೆ ಸೊ ವಾರಕ್ಕೆ ಇವು ಪ್ರತಿದಿನ ಏನು ಓದಿರ್ತಿಲ್ಲ, ವಾರದಲ್ಲಿ ಎಷ್ಟು ಓದಿರ್ತಿಲ್ಲ, ಸೊ ಅದನ್ನು ಏನು ಮಾಡಿ ವಾರಕ್ಕೆ ಒಂದು ಸಲ ಓದ್ತಾ ಹೋಗಿ ರಿವಿಷನ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ತಿಂಗಳಿಗೆ ಒಂದು ಸಲ, ತಿಂಗಳಿಗೆ ಒಂದು ಸಲ ಯಾವ ರೀತಿ ಅಂತಂದರೆ ಈ ಒಂದು ತಿಂಗಳಲ್ಲಿ ಎಷ್ಟು ದಿನ ಓದಿರುತ್ತೆ ಅಂತಂದರೆ ಸೊ 28 ದಿನ ಅಥವಾ 27 ದಿನ ಓದಿರ್ತಾರೆ. ಸೊ ಇನ್ನು ಉಳಿದಿರ್ತಕ್ಕಂಥ ದಿನಗಳೇನು ಮಾಡಿ ಸೊ ಉಳಿದಿರ್ತಕ್ಕಂಥ 3 ದಿನ ಅಥವಾ 2 ದಿನ ಅಥವಾ 3 ದಿನ ಅವುಗಳೇನು ಮಾಡಿ ಸೊ ತಿಂಗಳಿಗೆ ಒಂದು ಸಲ ರಿವಿಷನ್ಗೆ ಮೀಸಲಿಡಿ ಅಂತ ಹೇಳ್ತೀನಿ. ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ನಿಮಗೆ ಹೆಚ್ಚು ವಿಷಯಗಳನ್ನ ಜ್ಞಾಪಕ ಇಟ್ಕೊಳ್ಳೋಕ್ಕೆ ಆಗುತ್ತೆ. ಹಾಗೆ ಮುಂಬರುವಂಥ ಪರೀಕ್ಷೆಗಳಲ್ಲಿ ಕೂಡ ಏನಾಗುತ್ತೆ ಅಂದರೆ ಯಾವುದೇ ರೀತಿಯಾಗತ್ತೆ ಸರ್ ನನಗೆ ಆ ಕ್ವಶನ್ ನೆನಪಿತ್ತು ಬಟ್ ಬರಿಬೇಕಂತಂದರೆ ನೆನಪಾಗಲಿಲ್ಲ ಸರ್ ಅಂತ ಅಂಥ ವಿಷಯಗಳು ತೊಂದರೆಗಳಾಗ್ತವೆ. ಸೊ ದಯವಿಟ್ಟು ಅದಕ್ಕೆ ಏನು ಮಾಡಿ ಪ್ರತಿದಿನ ರಿವಿಷನ್ ಮಾಡ್ಕೊಳ್ಳಿ ಸಾಧ್ಯವಾದಷ್ಟು. ನಿನ್ನೆ ಓದಿದ್ದನ್ನು ನಿನ್ನೆ ಓದಿದ್ದನ್ನು ಇವತ್ತು ಓದಬೇಕಾದ್ರೆ ಫಸ್ಟು ಮೊದಲು ಅದನ್ನು ಓದ್ಕೊಂಡು ಮುಂದೆ ಬೇರೆ ನಾವು ಓದೋದಕ್ಕೆ ಟ್ರೈ ಮಾಡಿ, ವಾರಕ್ಕೊಂದ್ಸಲ ರಿವಿಷನ್ ಮಾಡ್ಕೊಳ್ಳಿ. ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಹೆಚ್ಚು ನೆನಪು ಉಳಿತೆ ಅಂತ ಹೇಳ್ತೀನಿ. ಅದಕ್ಕಾಗಿ ರಿವಿಷನ್ ಏನಂತಂದರೆ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಸ್ಪರ್ಧಾತ್ಮಕ ಪರೀಕ್ಷೆನ ತೆಗೆದುಕೊಂಡಾಗ. ಹಾಗೆ ಮಾಕ್ ಟೆಸ್ಟ್ಗಳನ್ನ ಕೂಡ ಪ್ರಾಕ್ಟೀಸ್ ಮಾಡ್ತಾ ಹೋಗಿ ಅಂತ ಹೇಳ್ತೀನಿ. ಸೊ ಯಾಕೆಂದರೆ ಈ ಒಂದು ಮಾಕ್ ಟೆಸ್ಟ್ಗಳು ನಿಮಗೆ ಗುಣಮಟ್ಟವನ್ನು ತಿಳಿಯಲು ಅಥವಾ ಈ ಒಂದು ಗುಣಮಟ್ಟವನ್ನು ಹೆಚ್ಚಿಸಿಕೊಳ್ಳಲು ಏನಾಗುತ್ತೆ, ಮಾಕ್ ಟೆಸ್ಟ್ಗಳು ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಸರ್ ನಮಗೆ ಮಾಕ್ ಟೆಸ್ಟ್ ಬರೆಯೋದಕ್ಕಾಗಲ್ಲ ಅಂತಂದರೆ ಸಾಧ್ಯವಾದಷ್ಟು ಆಫ್ಲೈನನ್ನು ಬರೀರಿ, ಇಲ್ಲ ಆನ್ಲೈನನ್ನು ಬರೀಬೋದು. ಇಲ್ಲ ಸರ್ ನಮಗೆ ಎರಡೂ ಬರೆಯೋದಕ್ಕಾಗಲ್ಲ ಅಂತಂದರೆ ಹಲವಾರು ಟೆಲಿಗ್ರಾಮ್ ಚಾನಲ್ಗಳಲ್ಲಿ ಮಾಕ್ ಟೆಸ್ಟ್ಗಳನ್ನ ಅಂದರೆ ಯಾವುದಾದ್ರೂ ಮೊದಲ ಪರೀಕ್ಷೆಗಳಲ್ಲಿ ಬರ್ತಕ್ಕಂಥ ಅಥವಾ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಏನು ಮಾಡ್ತಾ ಇರ್ತಾರೆ, ಟೆಲಿಗ್ರಾಮ್ ಚಾನಲಲ್ಲಿ ನೀಡ್ತಿರ್ತಾರೆ. ಸೊ ಅವುಗಳನ್ನ ಏನು ಮಾಡ್ಬೋದು, ನೀವು ಯೂಸ್ ಮಾಡಿಕೊಂಡು ನಿಮ್ಮದೇ ಆದಂಥ ಅಥವಾ ಪ್ರಿಂಟರನ್ನು ತೆಗೆದುಕೊಳ್ಳಿ, ಇಲ್ಲ ಅಥವಾ ಮೊಬೈಲಲ್ಲೇ ನೋಡಿಕೊಂಡು ಒಂದು ಏನಪ್ಪ ಅಂದರೆ OMR ಶೀಟನ್ನು ಪ್ರಿಂಟ್ ಮಾಡ್ಕೊಂಡು ಅಥವಾ ನಿಮ್ಮ ಏನು ಹಾಳೆಯಲ್ಲಿ 1 2 3 ಈ ರೀತಿಯಾಗಿರ್ತಕ್ಕಂಥ ಬರ್ಕೊಂಡು ಇಲ್ಲಿ 4 ಮಾರ್ಕ್ ಇರ್ತದಲ್ಲ ABCD ಈ ರೀತಿಯಾಗಿರ್ತಕ್ಕಂಥ ಬರ್ಕೊಂಡು ಸೊ ನಿಮ್ಮದೇ ಆದಂಥ ಏನಪ್ಪ ಅಂದರೆ ಮಾಡೆಲ್ ಟೆಸ್ಟ್ಗಳನ್ನ ಮನೆಯಲ್ಲೇ ಕೂತು ಕೂಡ ಅಟೆಂಡ್ ಮಾಡ್ಬೋದು ಅಂತ ಹೇಳ್ತೀನಿ. ಯಾಕಂದರೆ ಮಾಕ್ ಟೆಸ್ಟ್ ಅಥವಾ ಮಾಡೆಲ್ ಟೆಸ್ಟ್ಗಳು ಇವು ತುಂಬ ಇಂಪಾರ್ಟೆಂಟ್ ಆಗಿರ್ತವೆ. ಯಾಕಂತಂದರೆ ನೀವು ಏನು ಓದ್ತಿದ್ರಿ, ಸೊ ಯಾವುದೇ ದಿನ ಓದಬೇಕು, ಇನ್ನೂ ಏನು ಓದಬೇಕು, ಸೊ ಅವುಗಳೆಲ್ಲವೂ ಕೂಡ ನಿಮ್ಗೆ ಡಿಸೈಡ್ ಆಗೋದು ಎಲ್ಲಿ ಅಂತಂದರೆ ಈ ಒಂದು ಮಾಕ್ ಟೆಸ್ಟ್ ಬರೋದ್ರಿಂದ ಅದು ಸಾಧ್ಯವಾದಷ್ಟು ಏನು ಮಾಡಿ ಅಂತಂದರೆ ಸೊ ಮಾಕ್ ಟೆಸ್ಟ್ಗಳನ್ನ ಬರೀತಾ ಹೋಗಿ ಅಂತ ಹೇಳ್ತೀನಿ. ಹಾಗೆ ಸ್ನೇಹಿತರೆ, ಇದರ ಜೊತೆ ಏನಿರಬೇಕಪ್ಪ ಅಂದರೆ ನಿರಂತರತೆ ಇರಬೇಕಾಗ್ತದೆ ಸ್ನೇಹಿತರೆ. ನಿರಂತರ ಮತ್ತು ಪ್ರಯತ್ನ ಇರಬೇಕಾಗ್ತದೆ. ಸೊ ನಿರಂತರತೆ ಯಾಕೆ ಸರ್ ಅಂತಂದರೆ, ಸೊ ಇವತ್ತು ಓದಿರ್ತೀರ, ನಾಳೆ ಓದಲ್ಲ, ನಾಡ್ದು ಓದಲ್ಲ, ಮತ್ತು ನಾಡ್ದು ಓದ್ತೀರ. ಸೊ ಈ ರೀತಿ ಆಗಬಾರ್ದು. ಸೊ ನೀವು ಏನು ಓದ್ತಿದ್ದೀರಲ್ಲ, ಸೊ ಕಂಟಿನ್ಯೂ ಆಗಿ ಓದ್ತಾ ಹೋಗಿ. ಇವತ್ತು ಓದಿರಿ ಅಂತಂದರೆ ಸೊ ನಾಳೆ ಕಂಟಿನ್ಯೂ ಆಗಿ ಓದ್ತಾ ಹೋಗಿ, ಹಾಗೆ ಓದ್ತಾ ಹೋಗಿ ಅಥವಾ ನಿರಂತರತೆ ಇರಲಿ ಅಂತ ಹೇಳ್ತೀನಿ ಸ್ನೇಹಿತರೆ. ಹಾಗೆ ಪ್ರಯತ್ನವೂ ಕೂಡ ಇರಲಿ. ಪ್ರಯತ್ನ ಯಾಕೆ ಅಂತಂದರೆ, ಎಕ್ಸಾಂಪಲ್ ನೀವು ಈ ಒಂದು ಸಲ ಬರೆದಿರ್ತೀರ, ಯಾವುದೋ ಒಂದು ಎಕ್ಸಾಮನ್ನು ಬರೆದಿರ್ತೀರ, ಆಗಲಿಲ್ಲ, ಅದನ್ನು ಬಿಟ್ಬಿಟ್ಟು ಬೇರೆ ಎಕ್ಸಾಮನ್ನು ಬರೆಯೋದು. ಸೊ ಆ ರೀತಿ ಮಾಡಬೇಡಿ. ಒಂದು ಎಕ್ಸಾಮ್ ಬರೀತಾ ಇದ್ದಾನೆ ನಿಯಂತಾಗಿ ಏನು ಮಾಡಿ ಅಂತಂದರೆ ಸೊ ಪ್ರಯತ್ನ ಮಾಡಿ, ಕಂಟಿನ್ಯೂ ಪ್ರಯತ್ನವನ್ನು ಮಾಡಿ. ಎಷ್ಟು ಸಲ ಪ್ರಯತ್ನ ಮಾಡಿ ಅಂತಂದರೆ ಎಲ್ಲಿವರೆಗೂ ಸಿಗೋದಿಲ್ಲ ಅಲ್ಲಿವರೆಗೂ ಕೂಡ ನೀವು ಪ್ರಯತ್ನವನ್ನು ಮಾಡ್ತಾ ಹೋಗಿ ಅಂತ ಹೇಳ್ತೀನಿ ಸ್ನೇಹಿತರೆ. ಹಾಗೆ ಓದೋದಕ್ಕೆ ಸರಿಯಾದ ಒಂದು ಸ್ಥಳವನ್ನು ಏನು ಮಾಡಿ ಅಂತಂದರೆ ಸೊ ಆಯ್ಕೆ ಮಾಡಿ ಇಟ್ಕೊಳ್ಳಿ. ಅದು ಲೈಬ್ರರಿಯಲ್ಲಿ ಆಗಿರ್ಬೋದು ಅಥವಾ ಮನೆಯಲ್ಲಿ ಆಗಿರ್ಬೋದು, ಯಾವುದಾದ್ರು ಒಂದು ಅಕ್ಕಪಕ್ಕದಲ್ಲಿ ನಿಮ್ಮ ಸ್ನೇಹಿತರು ಅಥವಾ ಒಂದು ಒಳ್ಳೆಯ ಜಾಗದಲ್ಲಿ ಅಥವಾ ಒಂದು ಒಳ್ಳೆಯ ಪ್ಲೇಸ್ನಲ್ಲಿ ಇಟ್ಕೊಂಡು ಏನು ಮಾಡಿ ಅಂತಂದರೆ ಸೊ ಓದ್ತಾ ಹೋಗಿ ಅಂತ ಹೇಳ್ತೀನಿ. ಸಾಧ್ಯವಷ್ಟು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಕುಳಿತು ಏನು ಮಾಡಿ ಅಂತಂದರೆ ಸೊ ಓದಿ ಅಂತ ಹೇಳ್ತೀನಿ ಸ್ನೇಹಿತರೆ. ಹಾಗೆ ಇನ್ನು ಕೊನೆಯದಾಗಿ ಹೇಳೋದಾದರೆ, ಸೊ ಎಲ್ಲಿ ಓದುತ್ತೀರಿ ಎಂಬುದಕ್ಕಿಂತ ಹೇಗೆ ಓದುತ್ತೀರಿ ಎಂಬುದು ಮುಖ್ಯ. ಹಾಗೆ ಹೇಗೆ ಓದುತ್ತೀರಿ ಎಂಬುದಕ್ಕಿಂತ ಎಷ್ಟು ಅರ್ಥ ಮಾಡಿಕೊಂಡಿದ್ದೀವಿ ಎಂಬುದು ಮುಖ್ಯ. ಹಾಗೆ ಎಷ್ಟು ಅರ್ಥ ಮಾಡಿಕೊಂಡುದಕ್ಕಿಂತ ಪರೀಕ್ಷೆನ ನಾವು ಹೇಗೆ ಎದುರಿಸ್ತೀವಿ ಎಂಬುದು ಮುಖ್ಯ ಆಗುತ್ತೆ ಸ್ನೇಹಿತರೆ. ಇವೆಲ್ಲವೂ ಕೂಡ ನಿಮಗೆ ಅರ್ಥವಾದಾಗ ಮಾತ್ರ ನಿಮ್ಮ ಏನು ಏಮ್ ಇದೆ ಸೊ ಅದನ್ನು ಕಂಟಿನ್ಯೂ ಆಗಿ ಸಾಗಿಸೋಕೆ ಸಾಧ್ಯ ಆಗುತ್ತಾ ಅಂತ ಹೇಳ್ತೀನಿ ಸ್ನೇಹಿತರೆ. ಏನಪ್ಪ ಅಂದರೆ ಇದಿಷ್ಟು ಇವತ್ತಿನ ಒಂದು ವಿಡಿಯೋ ಆಗಿರ್ತದೆ ಸ್ನೇಹಿತರೆ. ಈಗಾಗಲೇ ಹೇಳಿದಾಗೆ Spardha Kalagni ಆ್ಯಪ್ ಕೂಡ ಪ್ರಾರಂಭ ಮಾಡಿದ್ದೀವಿ. ಸೊ ಈ ಒಂದು ಆ್ಯಪ್ನಲ್ಲಿ ನಿಮಗೆ ಈಗಾಗಲೇ ಹೇಳಿದ ಹಲವಾರು ಮಾಹಿತಿಗಳು ಸಿಗ್ತಾ ಹೋಗ್ತವೆ. ಹಾಗೆ ಈ ಒಂದು ನಮ್ಮ Spardha Kalagni ಯೂಟ್ಯೂಬ್ ಚಾನಲ್ನ ಕೂಡ ಇದೆ. ಸೊ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಟೆಲಿಗ್ರಾಮ್ ಚಾನಲ್ನ ಕೂಡ ಇದೆ, ಟೆಲಿಗ್ರಾಮ್ ಚಾನಲ್ನು ಕೂಡ ಜಾಯಿನ್ ಆಗ್ಬೋದು ಅಂತ ಹೇಳ್ತಾ, ಹಾಗೆ ವಾಟ್ಸಪ್ ಚಾನಲ್ನು ಕೂಡ ಇದೆ, ಇನ್ಸ್ಟಾಗ್ರಾಮ್ ಕೂಡ ಇದೆ. ತಾವು ಎಲ್ಲಿ ಟಚಲ್ಲಿ ಇರಬೇಕು ಅನಿಸ್ತಾರೆ ಅಲ್ಲಿ ಟಚಲ್ಲಿ ಇರ್ಬೋದು ಅಂತ ಹೇಳ್ತಾ ಸ್ನೇಹಿತರೆ, ಇಲ್ಲಿವರೆಗೂ ಈ ಒಂದು ವಿಡಿಯೋನ ವೀಕ್ಷಿಸ್ತಕ್ಕಂಥ ತಮಗೆಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.